ಆತ್ಮನ್ ಯುಕ್ತ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಐಶ್ವರ್ಯ ಕಾಲ್ ಮಾಡ್ತಾಳೆ. ಆದ್ರೆ ಅವನು ಕಾಲ್ನ ರಿಸೀವ್ ಮಾಡೋ ಗೋಜಿಗೆ ಹೋಗ್ಲಿಲ್ಲ. ಯುಕ್ತ ಅವನ ಕಡೆಗೆ ನೋಡಿ, ಸರ್ ನೀವು ಹೋಗಿ, ನಾನು ನೋಡ್ಕೋತೀನಿ, ಐಶ್ವರ್ಯ ಕಾಯ್ತಾ ಇರಬಹುದು ನಿಮ್ಗೋಸ್ಕರ ಅಂತಾಳೆ. ನೋಡು, ಅದು ನನಗೆ ಬಿಟ್ಟಿರೋ ವಿಚಾರ. ನೀನು ಮೊದಲು ಅಮ್ಮನಿಗೆ ಸಮಾಧಾನ ಮಾಡು. ನೀನು ಮನೆಗೆ ಬರೋದೇನು ಬೇಡ, ನಾನೇ ನಿನ್ನ ಬಟ್ಟೆಗಳನ್ನ ಪ್ಯಾಕ್ ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾನೆ ಆತ್ಮನ್. ಯುಕ್ತ ಆಶ್ಚರ್ಯದಿಂದ ಅವನನ್ನೇ ನೋಡ್ತಾಳೆ. ಬಟ್ಟೆನ ಯಾಕ್ ಸರ್? ಓ, ಹಾಸ್ಪಿಟಲಲ್ಲಿ ಇರೋದಕ್ಕ? ಆದ್ರೆ ಹಾಸ್ಪಿಟಲಲ್ಲಿ ಎಲ್ರೂ ಇರೋ ಹಾಗಿಲ್ಲ ಅಲ್ವಾ ಸರ್ ಅಂತಾಳೆ. ಆಗ ಆತ್ಮನ್, ನಾನ್ ಹೇಳಿದ್ದು ನೀನು ನಿಮ್ಮಮ್ಮನಿಗೆ ಮಾತು ಕೊಟ್ಟೆ ಅಲ್ವಾ ಅದಕ್ಕೆ ಅಂತಾನೆ. ಯುಕ್ತ ಆತ್ಮನ್ ಕೈ ಹಿಡ್ಕೊಂಡು ಸ್ವಲ್ಪ ದೂರಕ್ಕೆ ಕರ್ಕೊಂಡು ಹೋಗಿ ನಿಲ್ಸಿ, ಏನಂದ್ರೆ ನಾನು ಮನೆ ಬಿಟ್ಟು ಹೋಗ್ಬೇಕಾ ಅಂತ ಅವಳು ಕೇಳ್ತಾ ಇದ್ರೆ, ಆ ಅಮ್ಮನಿಗೆ ಮಾತ್ ಕೊಟ್ಟೆ ಅಲ್ವಾ ಅಂತಾನೆ ಆತ್ಮನ್. ಒಂದು ಎಕ್ಸಾಂಪಲ್ ಕೊಡ್ಲ ಸರ್ ನಾನು ನಿಮ್ಗೆ? ಈಗ ನಾನು ಸಾಯಲ್ಲ, ನಿನ್ ಜೊತೆನೇ ಇರ್ತೀನಿ ಅಂತ ಮಾತು ಕೊಟ್ರೆ ಅದನ್ನ ಉಳಿಸ್ಕೊಳ್ಳೋಕ್ಕಾಗತ್ತಾ? ಹಾಗೆ ಇದು ಕೂಡ ಕೊಟ್ಟ ಮಾತುಗಳನ್ನೆಲ್ಲ ಉಳಿಸ್ಕೊಳ್ಳೋಕೆ ಸಾಧ್ಯನಾ ಸರ್ ಅಂತಾಳೆ ಯುಕ್ತ. ಹಾಗಂತ ಅಮ್ಮಂಗೆ ಮೋಸ ಮಾಡ್ತೀಯಾ ಅಂತ ಕೇಳ್ತಾನೆ ಆತ್ಮನ್. ಸರ್, ನಾನು ಇಲ್ಲಿ ಯಾರಿಗೂ ಮೋಸ ಮಾಡೋದಿಲ್ಲ. ನಾನು ಅಮ್ಮನಿಗೆ ಕೊಟ್ಟ ಮಾತನ್ನ ತಪ್ಪೋದಿಲ್ಲ. ಹಾಗಂತ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ ಅಂತಾಳೆ ಯುಕ್ತ. ಅಂದ್ರೆ ಅಂತ ಆತ್ಮನ್ ಕೇಳಿದಾಗ, ನಾನು ಯಾರನ್ನಾದ್ರೂ ಒಪ್ಪಿಸ್ಬೇಕು ಅಂದ್ರೆ ಮೊದಲು ನನ್ನ ದಾರಿಲಿ ಹೋಗಿ ಅವರನ್ನ ಒಪ್ಸೋ ಪ್ರಯತ್ನ ಮಾಡ್ತೀನಿ. ಅದು ಆಗ್ಲಿಲ್ಲ ಅಂದ್ರೆ ಅವ್ರ ದಾರಿಲೇ ಹೋಗಿ ಅವರನ್ನ ನನ್ನ ದಾರಿಗೆ ಕರ್ಕೊಂಡು ಬರ್ತೀನಿ ಅಷ್ಟೇ ಅಂತಾಳೆ ಯುಕ್ತ. ಏನ್ ಅಷ್ಟೊಂದು ಈಸಿ ಅನ್ಕೊಂಡಿದ್ಯಾ ಅಂತಾನೆ ಆತ್ಮನ್. ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ನನ್ನ ಪ್ರಯತ್ನನ ನಾನು ಖಂಡಿತ ಮಾಡೇ ಮಾಡ್ತೀನಿ ಅಂತಾಳೆ ಯುಕ್ತ. ನನಗಂತೂ ನೀನ್ ಏನು ಅನ್ನೋದು ಅರ್ಥನೇ ಆಗ್ತಿಲ್ಲ ಅಂತಾನೆ ಆತ್ಮನ್. ಆತ್ಮನ್ ಡಾಕ್ಟರ್ ಚೇಂಬರ್ಗೆ ಬಂದಾಗ ಡಾಕ್ಟರ್ ಅವನನ್ನ ನೋಡಿ ಎದ್ ನಿಂತು ಶೇಕ್ ಹ್ಯಾಂಡ್ ಮಾಡಿ ಕುತ್ಕೊಳ್ಳೋಕೆ ಹೇಳ್ತಾರೆ. ಡಾಕ್ಟರ್, ಎಲ್ಲಾನು ಸರಿಯಾಗಿದೆ ಅಲ್ವಾ ಅಂತ ಅವನು ಕೇಳಿದಾಗ, ಎಸ್ ಆತ್ಮನ್, ಆದ್ರೆ ಇದು ನೆಗ್ಲೆಕ್ಟ್ ಮಾಡೋ ವಿಚಾರ ಅಲ್ಲ ಅಂತ ಮೊದಲೇ ಹೇಳಿದೀನಿ. So be careful, blood test, E C G ಮತ್ತೆ ಸ್ಕ್ಯಾನ್ ಮಾಡ್ಬೇಕಾಗಬಹುದು, ನೋಡೋಣ. ಈಗ ಸದ್ಯಕ್ಕೆ ಟ್ಯಾಬ್ಲೆಟ್ ಕೊಡೋದಕ್ಕೆ ಹೇಳಿದೀನಿ, ನೋ ಪ್ರಾಬ್ಲಮ್ ಅಂತಾರೆ ಡಾಕ್ಟರ್. ಆಗ ಆತ್ಮನ್, ಹಾಸ್ಪಿಟಲ್ ಬಿಲ್ ಬಗ್ಗೆ ಈಗಾಗ್ಲೇ ಹೇಳಿದೀನಿ, ಸೊ ನೀವ್ ಯಾವ್ದನ್ನು ಅವ್ರ ಕೈಗೆ ಕೊಡದೇ ಇದ್ರೇನೆ ಒಳ್ಳೇದು ಅಂತ ಕೂಡ ಹೇಳ್ತಾನೆ. ಓಕೆ ಸರ್, ಆದ್ರೆ ಅಭಿರಾಮ್ ಸರ್ಗೂ ಒಂದ್ಸಲಿ ವಿಷಯ ತಿಳಿಸಿ, ಅವರೇ ತಾನೇ ಇದನ್ನೆಲ್ಲ ನೋಡ್ಕೊಳ್ತಾ ಇರೋದು ಅಂತ ಡಾಕ್ಟರ್ ಹೇಳಿದಾಗ ಆಯ್ತು ಅನ್ನುವಂತೆ ತಲೆ ಆಡಿಸಿ ಆತ್ಮನ್ ಹೊರ ಬರ್ತಾ ಇರ್ಬೇಕಾದ್ರೆ ಯಾವುದೋ ಹೆಂಗಸು ಅಳ್ತಾ ಇರೋ ಹಾಗೆ ಕೇಳ್ಸತ್ತೆ. ಅವ್ರ ಹತ್ರ ಹೋಗಿ ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾನೆ ಆತ್ಮನ್. ಅಳೋದ್ ಬಿಟ್ಟು ಮತ್ತೆ ಇನ್ನೇನ್ ಮಾಡ್ಲಿ, ನನ್ ಗಂಡನಿಗೆ ಹುಷಾರಿರ್ಲಿಲ್ಲ, ಈ ಹಾಸ್ಪಿಟಲ್ ಒಳ್ಳೇದಿದೆ, ಕಡಿಮೆ ಬಿಲ್ ಅಂದಿದ್ದಕ್ಕೆ ಇಲ್ಲಿಗ್ ತಂದು ಸೇರಿಸ್ದೆ. ಆದ್ರೆ ನನ್ ಗಂಡ ಇಲ್ಲಿಗ್ ಬರೋವಾಗ್ಲೇ ಸತ್ತಿದ್ದ.
ಆದ್ರೆ ಈ ಹಾಸ್ಪಿಟಲ್ ಡಾಕ್ಟ್ರು ಆಪರೇಷನ್ ಇದೆ ಅಂತ ಹೇಳಿ ಒಂದ್ ಲಕ್ಷ ಆಗೋ ತನಕ ಬಿಡ್ಲಿಲ್ಲ. ಆಮೇಲೆ I'm sorry ಅಂತ ಹೇಳ್ಬಿಟ್ಟು ಹೋದ್ರು ಅಂತ ಅಳ್ತಾಳೆ ಆ ಹೆಂಗ್ಸು. ನೋಡಿ, ಇಲ್ಲಿ ಹಾಸ್ಪಿಟಲ್ ಕಮಿಟಿಯವ್ರಿಗೆ ಕಂಪ್ಲೇಂಟ್ ಮಾಡೋಣ ಬನ್ನಿ ಅಂತಾನೆ ಆತ್ಮನ್. ಆ ಕಮಿಟಿಯವರೇ ಹೇಳಿದ್ದು ಕಣಪ್ಪ, ಹೀಗೆ ಇಲ್ಲಿ ಎಷ್ಟೋ ಕೇಸ್ಗಳು ನಡೆಯುತ್ತೆ, ಅದಕ್ಕೆಲ್ಲ ಹಣ ಕಟ್ಕೊಂಡು ಕೂತ್ರೆ ಹಾಸ್ಪಿಟಲ್ ಮುಚ್ಚಬೇಕಾಗತ್ತೆ ಅಂದ್ರು. ಈಗ ನಾನು ಏನ್ ಮಾಡ್ಲಿ, ಈ ಕಡೆ ಗಂಡನೂ ಇಲ್ಲ, ಆ ಕಡೆ ಹಣನೂ ಇಲ್ಲ ಅಂತ ಗೋಳಾಡ್ತಿದ್ದಾಳೆ ಆ ಹೆಂಗ್ಸು. ಆತ್ಮನ್ ಅಲ್ಲಿದ್ದ ಕೌಂಟರಲ್ಲಿ ಒಂದ್ ಪೇಪರ್ ತೆಗೆದುಕೊಂಡು ಅವ್ರ ಕಡೆಗೆ ಆ ಪೇಪರ್ ತೋರಿಸಿ, ನೋಡಿ ಇದ್ರಲ್ಲಿ ನಿಮ್ ಅಡ್ರೆಸ್ ಬರೀರಿ, ಉಳ್ದಿದ್ದನ್ನ ನಾನು ನೋಡ್ಕೊಳ್ತೀನಿ ಅಂತಾನೆ. ಆ ಹೆಂಗ್ಸು ಅಳ್ತಾನೆ ಬರ್ಕೊಡ್ತಾರೆ ಅವಳ ಅಡ್ರೆಸ್ ಅನ್ನ. ನೀನು ಸರಿ ಮಾಡ್ತೀಯಾ ಅನ್ನೋ ಭರವಸೆ ನನ್ಗಿಲ್ಲ, ಆದ್ರೂ ಬರ್ಕೊಟ್ಟಿದೀನಿ ಅಂತ ಹೇಳಿ ಕಣ್ಣೊರ್ಸ್ಕೊಳ್ತಾಳೆ ಆ ಹೆಂಗ್ಸು. ಆತ್ಮನ್ ಆ ಅಡ್ರೆಸ್ ನೋಡ್ತಾ, ಏನ್ ಆಗ್ತಾ ಇದೆ ಈ ಹಾಸ್ಪಿಟಲ್ ಅಲ್ಲಿ, ಯಾಕೆ ಇಷ್ಟೊಂದ್ ಹಣ ತಗೊಳ್ತಾ ಇದ್ದಾರೆ, ಮೊದ್ಲು ಈ ಹಾಸ್ಪಿಟಲ್ಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ನ ಚೆಕ್ ಮಾಡ್ಬೇಕು ಅಂತ ನಿರ್ಧರಿಸ್ಕೊಳ್ತಾನೆ. ಭಾರದ್ವಾಜ್ ಅವರು ಇನ್ನೂ I C ಯುನಲ್ಲೇ ಇದ್ರು. ಯಾರಾದ್ರೂ ನೋಡ್ಬಹುದು ಅಂತ ತಿಳಿಸಿದ್ರಿಂದ ಯುಕ್ತ ಒಳಗಡೆಗೆ ಹೋಗ್ತಾಳೆ. ಬೆಡ್ ಮೇಲೆ ಮಲಗಿದ್ದ ಭಾರದ್ವಾಜ್ ಅವರನ್ನ ನೋಡಿದ ಕೂಡ್ಲೆ ತಡೆ ಹಿಡ್ದಿದ್ದ ದುಃಖ ಉಮ್ಮಳಿಸಿ ಬರುತ್ತೆ ಅವಳಿಗೆ. ಅಲ್ಲೇ ಇದ್ದ ಚೇರ್ ಮೇಲೆ ಕೂತು ಬಾಯಿಗೆ ಕೈಯನ್ನ ಅಡ್ಡವಾಗಿ ಇಟ್ಕೊಂಡು ಜೋರಾಗಿ ಅಳ್ತಾಳೆ ಯುಕ್ತ. ಅಪ್ಪ, ನನ್ನನ್ನ ಕ್ಷಮಿಸ್ಬಿಡಪ್ಪ, ನಾನು ನಿನ್ ಇಷ್ಟಕ್ಕೆ ವಿರುದ್ಧವಾಗಿ ಮದ್ವೆ ಆದೆ, ಆದ್ರೆ ಅದಕ್ಕೆ ಕಾರಣ ನೀನೇ. ನೀನು ನನ್ಗೆ ಹೇಳ್ಕೊಟ್ಟ ಪಾಠಗಳು, ನಿನ್ ಮುಂದೆ ಯಾರು ಚಾಲೆಂಜ್ ಮಾಡ್ತಾರೋ ಅವರನ್ನ ಯಾವತ್ತೂ ಬಿಡ್ಬೇಡ, ಸ್ವೀಕರಿಸು ಅಂತ ಹೇಳ್ತಾ ಇದ್ದೆ ಅಲ್ವಾ, ಅದೇ ನಾನು ಇಲ್ಲಿವರೆಗೂ ಬರೋ ತರ ಮಾಡಿರೋದು. ಅಲ್ಲಿಂದ ಬಂದ್ಮೇಲೆ ನೀನು ನನ್ ಜೊತೆಗೆ ಒಂದ್ಸಲನೂ ಮಾತಾಡ್ಲಿಲ್ಲ. ನಾನು ನಿನ್ಗೆ ಅಷ್ಟೊಂದು ಬೇಡ ಅನ್ನಿಸ್ಬಿಟ್ನಾ? ಪ್ಲೀಸ್ ಅಪ್ಪ, ಒಂದ ಒಂದ್ಸಲ ನನ್ನನ್ನ ಕ್ಷಮಿಸಿದೀನಿ ಅಂತ ಹೇಳಪ್ಪ ಅಂತ ಕೈ ಹಿಡಿದು ಅಲ್ಗಾಡಿಸ್ತಾಳೆ ಯುಕ್ತ. ಅಷ್ಟ್ರಲ್ಲೇ ಒಳಗಡೆಗೆ ಬಂದ ನರ್ಸ್ ಅವಳ ಕಡೆಗೆ ನೋಡ್ತಾರೆ. ಮೇಡಮ್, ಪೇಷಂಟ್ಗೆ ಡಿಸ್ಟರ್ಬ್ ಆಗುತ್ತೆ, ನೀವು ಹೊರಗಡೆಗೆ ಹೋಗಿ. ಆಮೇಲೆ ಹಾಸ್ಪಿಟಲ್ ಅಲ್ಲಿ ಎಲ್ರೂ ಇರೋದು ಬೇಡ, ಯಾರಾದ್ರೂ ಒಬ್ರು ಇರ್ಲಿ, ಪೇಷಂಟ್ಗೆ ಡಿಸ್ಟರ್ಬ್ ಆದ್ರೆ ಡಾಕ್ಟರ್ ಮತ್ತೆ ನಮ್ಗೆ ಬೈತಾರೆ ಅಂದಾಗ ಯುಕ್ತ ಆಯ್ತು ಅಂತ ತಲೆ ಆಡಿಸ್ತಾಳೆ. I C ಯುನಿಂದ ಹೊರಗಡೆಗೆ ಬಂದ ಯುಕ್ತ ನೋಡಿ ವೀಣಾ ಅವರು ಅವಳ ಕಡೆಗೆ ನೋಡಿ ಅಪ್ಪ ಹೇಗಿದ್ದಾರೆ ಅಂತ ಕೇಳ್ತಾರೆ. ಅಮ್ಮ, ಅವರಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಎಚ್ಚರ ಆದಾಗ ಗೊತ್ತಾಗುತ್ತೆ, ಸುಸ್ತಾಗ್ತಿದೆ ಅನ್ಸುತ್ತೆ, ಡಾಕ್ಟರ್ ಏನ್ ಹೇಳ್ತಾರೋ ನೋಡೋಣ. ಅಮ್ಮ, ಹಾಸ್ಪಿಟಲ್ ಅಲ್ಲಿ ಎಲ್ರೂ ಇರೋ ಹಾಗಿಲ್ವಂತೆ, ನೀವಿಬ್ರು ಮನೆಗ್ ಹೋಗಿ, ನಾನು ಅಪ್ಪನನ್ನ ನೋಡ್ಕೊಳ್ತೀನಿ ಅಂತಾಳೆ ಯುಕ್ತ. ಏನ್ ಹೇಳ್ತಾ ಇದೀಯಾ? ಅವರು ನಿನಗೆ ಅಪ್ಪ ಆಗೋಕೆ ಮೊದ್ಲು ನನ್ಗೆ ಗಂಡ, ನಿನಗಿಂತ ದುಪ್ಪಟ್ಟು ಪ್ರೀತಿ ನನಗೆ ಅವ್ರ ಮೇಲಿದೆ, ಅವರನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನೀವಿಬ್ರು ಮನೆಗ್ ಹೊರಡಿ, ನಾಳೆ ಬನ್ನಿ, ನಾನು ಇಲ್ಲೇ ಇರ್ತೀನಿ ಅಂತಾರೆ ವೀಣಾ ಅವರು. ವೀಣಾ ಅವರು ಯಾವತ್ತೂ ತನ್ನ ಮಾತನ್ನ ಹಿಂದೆ ತೆಗೆದುಕೊಳ್ಳೋರಲ್ಲ ಅಂತ ತಿಳಿದಿದ್ದ ಯುಕ್ತ ಅವ್ರ ಮಾತಿಗೆ ಎದುರಾಡ್ದೆ ಸ್ನಿಗ್ಧ ಜೊತೆಗೆ ಹೊರಡ್ತಾಳೆ. ಆತ್ಮನ್ ಕಾರ್ ಬಳಿ ಏನೋ ಯೋಚಿಸ್ತಾ ನಿಂತಿದ್ದ.
ಅವರಿಬ್ರ ಕಡೆಗ್ ನೋಡಿ, ಯಾಕೆ ಏನಾಯ್ತು ಅಂತ ಕೇಳ್ತಾನೆ. ಏನಿಲ್ಲ ಸರ್, ಹಾಸ್ಪಿಟಲಲ್ಲಿ ತುಂಬಾ ಜನ ನಿಲ್ಲೋ ಹಾಗಿಲ್ಲ ಅಲ್ವಾ, ಅದಕ್ಕೆ ಅಮ್ಮ ನಾನೇ ನಿಲ್ತೀನಿ, ನೀವು ಹೋಗಿ ಅಂದ್ರು, ಅದಕ್ಕೆ ಬಂದ್ವಿ ಅಂತಾಳೆ ಯುಕ್ತ. ಸರಿ ಹಾಗಿದ್ರೆ ನಡೀರಿ ಅಂತ ಕಾರ್ ಲಾಕ್ ಓಪನ್ ಮಾಡಿ ಡ್ರೈವಿಂಗ್ ಸೀಟಲ್ಲಿ ಕುಳಿತ ಆತ್ಮನ್. ಸ್ನಿಗ್ಧ ಜೊತೆಗೆ ಹಿಂದೆ ಕೂರ್ತಾಳೆ ಯುಕ್ತ. ಆತ್ಮನ್ ಯುಕ್ತ ಮುಖ ಕಾಣೋ ಹಾಗೆ ಫ್ರಂಟ್ ಗ್ಲಾಸ್ ಅನ್ನ ತಿರುಗಿಸ್ತಾನೆ. ಸ್ನಿಗ್ಧ ಯುಕ್ತ ಹೆಗ್ಲು ಮೇಲೆ ತಲೆ ಇಟ್ಟು ಅಳ್ತಾ ಇದ್ಲು. ಯುಕ್ತ ಅವಳನ್ನ ತನ್ನ ಕೈಯಿಂದ ತಟ್ಟಿ ಸಮಾಧಾನ ಮಾಡ್ತಾ ಇದ್ಲು. ಕೈಗಳು ಸಮಾಧಾನ ಮಾಡ್ತಿದ್ರು ಕೂಡ ಕಣ್ಣುಗಳಲ್ಲಿ ನೀರ್ ತುಂಬಿಕೊಂಡಿದ್ವು. ಕಾರು ಮನೆ ಮುಂದೆ ಬಂದು ನಿಂತಿತ್ತು. ಯುಕ್ತ ಮತ್ತೆ ಸ್ನಿಗ್ಧ ಇಬ್ರು ಕಾರಿಂದ ಇಳಿತಾರೆ. ಯುಕ್ತ ಅವಳನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗೋಕೆ ನೋಡಿದಾಗ ಅಶ್ಮಿ ಬರ್ತಾಳೆ. ಆತ್ಮನ್ ಮೊದ್ಲೇ ವಿಷಯವನ್ನೆಲ್ಲ ಅಶ್ಮಿಗೆ ತಿಳಿಸಿದ್ದ. ಯುಕ್ತ, ನೀವಿಬ್ರು ಒಟ್ಟಿಗೆ ಇದ್ರೆ ಅಳ್ತಾ ಕೂರ್ತೀರಾ, ನಿನ್ನ ತಂಗಿ ನನ್ ಜೊತೆಗೆ ನನ್ ರೂಮಲ್ಲೇ ಮಲಗ್ಲಿ, ಆಗ ಇಬ್ರಿಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ ಅಂತಾಳೆ ಅಶ್ಮಿ. ಯುಕ್ತ ಸ್ನಿಗ್ಧ ಕಡೆಗೆ ನೋಡ್ತಾಳೆ. ಅಕ್ಕ, ನಾನು ಅವ್ರ ಜೊತೆನೆ ಮಲಗ್ತೀನಿ, ನೀನೇನು ಚಿಂತೆ ಮಾಡ್ಬೇಡ ಅಂತ ಅಶ್ಮಿ ಜೊತೆಗೆ ಹೋಗ್ತಾಳೆ ಸ್ನಿಗ್ಧ. ಸ್ನಿಗ್ಧ ಹೋದದ್ದೇ ತಡ, ಯುಕ್ತ ತನ್ನ ರೂಮಿಗೆ ಓಡ್ತಾಳೆ. ಅಷ್ಟರ್ವರ್ಗೂ ತಡೆ ಹಿಡ್ದಿದ್ದ ದುಃಖನ ಒಂದೇ ಬಾರಿಗೆ ಹೊರ ಹಾಕೋಕೆ ಆತ್ಮನ್ ಕೂಡ ಅವಳ ಹಿಂದೆಯೇ ಓಡ್ಬಂದ. ಅವಳು ದುಃಖ ಪಡೋದನ್ನ ನೋಡೋಕಾಗ್ದೆ ಅವಳ ಬಳಿ ಬಂದು ಕೂತು, ಯಾಕೆ ಅಳ್ತಾ ಇದೀಯಾ? ನನ್ಗೆ ಈ ಅಳೋರನ್ನ ಹೇಗ್ ಸಮಾಧಾನ ಮಾಡೋದು ಅಂತ ಗೊತ್ತಿಲ್ಲ, ಅಂಥದ್ರಲ್ಲಿ ಹೀಗೆ ಒಂದೇ ಸಮನೆ ಅಳ್ತಾ ಕುತ್ಕೊಂಡ್ರೆ ನಾನು ಏನ್ ಮಾಡ್ಲಿ ಅಂತ ಆತ್ಮನ್ ಕೇಳಿದ ಕೂಡ್ಲೆ ಯುಕ್ತಾಳ ಅಳು ಮತ್ತಷ್ಟು ಹೆಚ್ಚಾಗತ್ತೆ. ಆತ್ಮನ್ಗೆ ಅವಳು ಅಳೋದನ್ನ ನೋಡಿ ಪರದಾಡೋ ಪರಿಸ್ಥಿತಿ, ಆದ್ರೆ ಏನ್ ಮಾಡಿದ್ರೆ ಸಮಾಧಾನ ಆಗ್ಬಹುದು ಅವಳು ಅಂತ ಯೋಚಿಸ್ತಿದ್ದಾನೆ. ಸ್ವಲ್ಪ ಹೊತ್ತು ಅತ್ಮೇಲೆ ಅವಳೇ ಸಮಾಧಾನ ಆಗ್ತಾಳೆ ಅನ್ಕೊಂಡು ಮಂಚದ ಮೇಲೆ ಹೋಗಿ ಮಲ್ಕೋತಾನೆ ಆತ್ಮನ್. ಹಾಗೆ ನಿದ್ರೆಗೆ ಜಾರ್ತಾನೆ. ಮಧ್ಯರಾತ್ರಿ ಎಚ್ಚರ ಆದಾಗ ಬಿಕ್ಕುವಿಕೆಯ ಸದ್ದು ಕೇಳುತ್ತೆ ಅವನಿಗೆ. ಎದ್ ಬಂದು ಯುಕ್ತ ಹತ್ರ ನೋಡಿದ್ರೆ ಅವಳು ಮಲಗಿದ್ದಲ್ಲೇ ಕನವರಿಕೆಯಲ್ಲೇ ಇನ್ನೂ ಬಿಕ್ತಾ ಇದ್ಲು. ಆತ್ಮನ್ ಅವಳ ಪಕ್ಕದಲ್ಲೇ ಮಲಗಿ ಅವಳನ್ನ ತನ್ನೆಡೆಗೆ ತಿರುಗಿಸ್ಕೊಂಡು ಬರಸೆಳೆದು ಬಿಗಿಯಾಗಿ ಹಪ್ಕೋತಾನೆ. ಸ್ವಲ್ಪ ಹೊತ್ತಿಗೆ ಅವಳ ಬಿಕ್ಕುವಿಕೆ ಸದ್ದು ನಿಂತು ಅವನನ್ನ ಇನ್ನೂ ಬಿಗಿಯಾಗಿ ಹಿಡಿದು ಮಲಗ್ತಾಳೆ ಯುಕ್ತ. ಬೆಳಗ್ಗೆ ಎಚ್ಚರವಾದ ಯುಕ್ತ ತಿರುಗಿ ಮಲಗೋಕೆ ಪ್ರಯತ್ನಿಸಿದಾಗ ಯಾರೋ ತನ್ನ ದೇಹವನ್ನ ಕಟ್ಟಿ ಹಾಕಿರೋ ಅನುಭವವಾಗಿ ಕಣ್ಬಿಟ್ಟು ನೋಡ್ತಾಳೆ. ಆತ್ಮನ್ ಎದೆ ಹತ್ರ ಅವಳ ಮುಖ ಇತ್ತು. ಅವಳನ್ನ ಅವನು ತುಂಬಾ ಬಿಗಿಯಾಗಿ ಬಳಸಿದ್ರಿಂದ ಅವಳಿಗೆ ಅವನಿಂದ ಬಿಡಿಸ್ಕೊಳ್ಳೋಕೆ ಬೇರೆ ದಾರಿಯೇ ಕಾಣ್ತಾ ಇಲ್ಲ. ಅವನನ್ನ ಎಚ್ಚರಗೊಳಿಸೋಕೆ ಪ್ರಯತ್ನ ಪಡ್ತಾಳೆ. ಸರ್ ಸರ್ ಅಂತ ಕೂಗ್ತಾಳೆ. ಹಾ ಅಂತಾನೆ ನಿಧಾನವಾಗಿ ಕಣ್ಣು ಬಿಟ್ಟು ಆತ್ಮನ್. ಯುಕ್ತ ಅವನನ್ನೇ ನೋಡ್ತಾ ಇದ್ಲು. ಅವನು ಅವಳ ಕಡೆಗೆ ನೋಡ್ತಾನೆ. ಸ್ವಲ್ಪ ಹೊತ್ತು ಹಾಗೆ ಇದ್ದವರು ವಾಸ್ತವದ ಅರಿವಾಗಿ ಒಬ್ರಿಂದ ಮತ್ತೊಬ್ರು ಬೇರ್ಪಡ್ತಾರೆ.
ಯುಕ್ತ ಎದ್ ಕೂತಾಗ ಆತ್ಮನ್ ಅವಳ ಕಡೆಗ್ ನೋಡಿ, ನಿನ್ನೆ ನಿದ್ರೆಯಲ್ಲೂ ನೀನು ಅಪ್ಪ ಅಪ್ಪ ಅಂತ ಕನ್ವರಿಸ್ತಾ ಇದ್ದೆ, ಅದಕ್ಕೆ ನಾನು ಇಲ್ಲಿ ಬಂದ್ ಮಲ್ಕೊಂಡೆ ಅಂತ ಅವ್ನು ಹೇಳಿದಾಗ ಯುಕ್ತ ಅವನ ಮಾತಿಗೆ ಪ್ರತಿಯಾಗಿ ಏನೂ ಮಾತಾಡದೆ ಫ್ರೆಶ್ ಆಗೋಕೆ ಹೋಗ್ತಾಳೆ. ಯುಕ್ತ ಹಾಸ್ಪಿಟಲ್ಗೆ ಹೋಗೋಕೆ ರೆಡಿಯಾಗಿ ನಿಂತಾಗ ಆತ್ಮನ್ ಅವಳ ಕಡೆಗೆ ನೋಡಿ, ನಿಮ್ಮಿಬ್ರನ್ನ ಹಾಸ್ಪಿಟಲ್ಗೆ ಬಿಟ್ಟು ಆಮೇಲೆ ನನಗೆ ಸ್ವಲ್ಪ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಬಂದು ಸಂಜೆ ಪಿಕಪ್ ಮಾಡ್ಕೋತೀನಿ ಅಂದಾಗ, ಮಾವನ ಕಂಡೀಷನ್ ಹೇಗಿದೆ ಅಂತ ತಿಳ್ಕೊಂಡು ನನ್ಗೊಂದು ಕಾಲ್ ಮಾಡಿ ಹೇಳು ಅಂತಾನೆ. ಯುಕ್ತ ಆಯ್ತು ಅನ್ನುವಂತೆ ತಲೆ ಆಡಿಸಿ ಅವನ ಜೊತೆಗೆ ಹೊರಡ್ತಾಳೆ. ಸ್ನಿಗ್ಧ ಮತ್ತೆ ಯುಕ್ತಾಳನ್ನ ಹಾಸ್ಪಿಟಲ್ ಬಾಗ್ಲುವರೆಗೂ ಬಿಟ್ಟು ಆತ್ಮನ್ ಕಾರು ಮುಂದೆ ಸಾಗುತ್ತೆ. ಯುಕ್ತ ಕಾರು ಸಾಗಿದ ಕಡೆಯೇ ನೋಡ್ತಾ, ಸರ್ ಎಲ್ಲಿಗೆ ಹೋಗಿರಬಹುದು, ಸಡನ್ ಆಗಿ ಯಾವ ಕೆಲಸ ಬಂತು ಅವರಿಗೆ ಅಂತ ಮನದಲ್ಲೇ ಪ್ರಶ್ನೆಗಳ ಸುರಿಮಳೆಗಳನ್ನೇ ಹಾಕೊಂಡು ಯೋಚಿಸ್ತಾ ನಂತರ ಸ್ನಿಗ್ಧ ಜೊತೆಗೆ ಹಾಸ್ಪಿಟಲ್ ಒಳಗಡೆಗೆ ಹೋಗ್ತಾಳೆ. ಆತ್ಮನ್ ಕಾರು ಅವನ ಆಫೀಸಿನ ಮುಂದೆ ನಿಂತಿತ್ತು. ಮೊದಲನೇ ಸಲ ಆಫೀಸಿನೊಳಗಡೆ ಕಾಲಿಟ್ಟಿದ್ದ ಅಭಿರಾಮ್ಗೆ ಅವನು ಬರೋ ಸುಳಿವು ಸಹ ಇರ್ಲಿಲ್ಲ. ಆತ್ಮನ್ ಒಳಗಡೆಗೆ ಬರ್ತಾ ಇದ್ದಂತೆ ಎಲ್ರೂ ಅವನನ್ನೇ ಆಶ್ಚರ್ಯದಿಂದ ನೋಡ್ತಾರೆ. ಆತ್ಮನ್ನ ಎಲ್ರೂ ಭಾವಚಿತ್ರದ ಮೂಲಕ ನೋಡಿದ್ರೆ ವಿನಃ ಆಫೀಸ್ನಲ್ಲಿ ಯಾವತ್ತೂ ಅವನನ್ನ ನೋಡಿರ್ಲಿಲ್ಲ. ಸಡನ್ ಆಗಿ ಎಂಟ್ರಿ ಕೊಟ್ಟ ಅವನನ್ನ ನೋಡಿ ಎಲ್ರೂ ದಿಗ್ಭ್ರಮೆಗೆ ಒಳಗಾದವರಂತೆ ಅವನನ್ನೇ ನೋಡ್ತಾ ನಿಂತಿದ್ರು. ಚೇಂಬರ್ ಒಳಗಡೆ ಕುಳಿತಿದ್ದ ಅಭಿರಾಮ್ಗೆ ಆತ್ಮನ್ ಒಳಗಡೆ ಬರ್ತಾ ಇರೋದು ಸಿಸಿಟಿವಿಯಲ್ಲಿ ಕಾಣಿಸಿ ಕೂಡ್ಲೆ ಎದ್ದು ನಿಲ್ತಾನೆ. ಈ ಆತ್ಮನ್ ಯಾಕೆ ಇದ್ದಕ್ಕಿದ್ದ ಹಾಗೆ ಆಫೀಸಿಗೆ ಬಂದಿದ್ದಾನೆ? ಎಲ್ಲಾದ್ರೂ ನನ್ ಬಗ್ಗೆ ಸುಳಿವೇನಾದ್ರೂ ಸಿಕ್ಕಿದ್ಯಾ? ಬಂದವನೇ ಈ ಫೈಲ್ಸ್ಗಳನ್ನೆಲ್ಲ ನೋಡಿದ ತಕ್ಷಣ ತಿಳಿಯುತ್ತೆ ಇವುಗಳು ಫೇಕ್ ಅಂತ. ಇಷ್ಟೆಲ್ಲ ಹಣನ ಏನ್ ಮಾಡಿದ್ರಿ ಅಂತ ಕೇಳಿದ್ರೆ ಏನ್ ಹೇಳೋದು ಅಂತ ಯೋಚಿಸ್ತಾ ಇರೋವಾಗ್ಲೇ ಡೋರ್ ಓಪನ್ ಆಗತ್ತೆ. ಆತ್ಮನ್ ಒಳಗಡೆಗ್ ಬಂದು ಅಭಿರಾಮ್ ಚೇರ್ ಮುಂದಿರೋ ಸೀಟಲ್ಲಿ ಕೂರ್ತಾನೆ. ಅಭಿರಾಮ್ ಹಣೆಯಲ್ಲಿ ಆಗ್ಲೇ ಬೆವರಿನ ಹನಿಗಳು ಸಾಲುಗಟ್ಟಿ ನಿಂತಿದ್ವು. ಯಾಕ್ ಮಾವ ಬೆವರ್ತಾ ಇದ್ದೀರಾ ಅಂತ ಕೇಳ್ತಾನೆ ಆತ್ಮನ್. ಅಭಿರಾಮ್ ಬೆವರ ಹನಿಯನ್ನ ಒರೆಸ್ಕೊಂಡು, ಹಾಗೇನಿಲ್ಲ ಕಣೋ, ಸ್ವಲ್ಪ ಶೆಕೆ ಆಗ್ತಿದೆ ಅಷ್ಟೆ ಅಂತಾನೆ. ಏನ್ ಮಾವ ಹೀಗ್ ಹೇಳ್ತಿದ್ದೀರಾ? ವೆದರ್ ಏನೋ ಅಷ್ಟೊಂದ್ ಹಾಟ್ ಇಲ್ವಲ್ಲ, ಜೊತೆಗೆ ಎ ಸಿ ಬೇರೆ ಇದೆ, ಈಗ ಬೆವ್ರು ಬರ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಆ ಮಾತೆಲ್ಲ ಈಗ ಯಾಕೆ, ನೀನು ಈಗ ಬಂದಿರೋ ವಿಷಯ ಏನೋ ಹೇಳು ಅಂತ ಅವನ್ ಮಾತನ್ನೇ ಮರೆಸಿ ಬೇರೆ ಪ್ರಶ್ನೆ ಕೇಳ್ತಾನೆ ಅಭಿರಾಮ್. ನನ್ ಆಫೀಸಿಗೆ ನಾನ್ ಬರೋಕೆ ಏನಾದ್ರೂ ವಿಷಯ ಇರ್ಲೇಬೇಕಾ ಅಂತ ಮರು ಪ್ರಶ್ನೆ ಮಾಡ್ತಾನೆ ಆತ್ಮನ್. ಹಾಗಲ್ವೋ ಆತ್ಮನ್, ಯಾವತ್ತು ಬರ್ದೇ ಇದ್ದೋನು ಇವತ್ ಬಂದೆ ಅಲ್ವಾ, ಸೊ ಅದಕ್ಕೆ ಕೇಳ್ದೆ ಅಷ್ಟೆ. ನಿನ್ನ ಆಫೀಸಿಗೆ ನೀನು ಯಾವಾಗ ಬೇಕಾದ್ರೂ ಬರ್ಬಹುದು, ಯಾವಾಗ ಬೇಕಾದ್ರೂ ಹೋಗ್ಬಹುದು ಅಂತ ತೋರಿಕೆಯ ನಗು ತೋರಿಸಿ ಆತ್ಮನ್ ಮುಖ ನೋಡಿ ನಗ್ತಾನೆ ಅಭಿರಾಮ್. ಏನಿಲ್ಲ ಮಾವ, ಹೀಗೆ ಬರೋಣ ಅನ್ನಿಸ್ತು, ಅದಕ್ಕೆ ಬಂದೆ. ನಿಮ್ ಕೆಲ್ಸ ನೀವು ಮಾಡ್ಕೊಳ್ಳಿ, ನಾನು ಹೊರಡ್ತೀನಿ, ಹಾಸ್ಪಿಟಲ್ಗೆ ಬೇರೆ ಹೋಗ್ಬೇಕು ಅಂತ ಎದ್ ನಿಂತು ಬಾಗ್ಲು ತೆರೆದು ಹೊರಗಡೆಗೆ ಹೋಗ್ತಾನೆ ಆತ್ಮನ್. ಅಭಿರಾಮ್ ಬಿಗಿ ಹಿಡ್ದಿದ್ದ ಉಸ್ರನ್ನ ಹೊರಬಿಟ್ಟು, ಅಬ್ಬಾ ಇವತ್ತು ಬಚಾವಾದೆ, ಎಲ್ ಸಿಕ್ಕಾಕೊಳ್ತೀನೋ ಅಂತ ಅನ್ಕೊಂಡಿದ್ದೆ, ಅವನು ಹೀಗೆ ಹೇಳ್ದೆ ಸಡನ್ ಆಗಿ ಬಂದಿದ್ದನ್ನ ನೋಡಿ ಅಂತ ತನ್ಗೆ ತಾನೇ ಸಮಾಧಾನ ಪಟ್ಕೊಳ್ತಾನೆ ಅಭಿರಾಮ್. ಕಾರೊಳಗಡೆ ಕೂತಿದ್ದ ಆತ್ಮನ್ ಆಫೀಸ್ ಕಡೆಗ್ ನೋಡಿ, ಮಾವ ಕುಂಬ್ಳಕಾಯಿ ಕದ್ದವನು ಯಾರು ಅಂತ ಹುಡ್ಕೋಕ್ ಬಂದೆ, ಆದ್ರೆ ನೀವೇ ಹೆಗ್ಲು ಮುಟ್ಕೊಂಡು ನಾನೇ ಅಂತ ತೋರ್ಸಿದ್ರಿ, ನೋಡೋಣ ಏನೆಲ್ಲ ನಡೆಸ್ತೀರಾ ಅಂತ ನಕ್ಕು ಕಾರ್ ಸ್ಟಾರ್ಟ್ ಮಾಡ್ತಾನೆ ಆತ್ಮನ್. ಡಾಕ್ಟರ್ ಮುಂದೆ ಗಾಬರಿಯಿಂದ ಕೂತಿದ್ಲು ಯುಕ್ತ. ಡಾಕ್ಟರ್ ಅವಳ ಕಡೆಗ್ ನೋಡಿ ನಕ್ಕು, ನೀವು ಗಾಬರಿ ಆಗೋ ತರ ಏನೂ ಆಗಿಲ್ಲ, ರಿಪೋರ್ಟ್ಸ್ ಎಲ್ಲ ಬಂದಿದೆ, ಬ್ಲಡ್ ಪ್ರೆಷರ್ ಇಂದ ಹೀಗಾಗಿದೆ ಅಷ್ಟೇ, ನಾಳೆ ನಾಡದ್ರಲ್ಲಿ ಡಿಸ್ಚಾರ್ಜ್ ಮಾಡಬಹುದು ಅಂತಾರೆ. ಡಾಕ್ಟರ್ ಅವರಿಗೆ ಹಾರ್ಟ್ ಅಟ್ಯಾಕ್ ಯಾಕಾಗಿರ್ಬಹುದು ಅಂತ ಕೇಳ್ತಾಳೆ ಯುಕ್ತ. ಆಗ ಡಾಕ್ಟರ್, ನನ್ ಪ್ರಕಾರ ಅವರು ತುಂಬಾ ಇಷ್ಟಪಡೋರು ಯಾರನ್ನೋ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಅನ್ನಿಸ್ತಿದೆ, ಅವರಿದ್ರೆ ಬೇಗ ರಿಕವರಿ ಆಗಬಹುದು ಅಂತ ನನ್ನ ಭಾವನೆ. ಅವರಿಗೆ ಯಾರು ಇಷ್ಟ ಅನ್ನೋದು ನಿಮ್ಗೆ ಗೊತ್ತಿರಬಹುದು, ಸೊ ಅವ್ರ ಜೊತೆಗೆ ಇರ್ಲಿ, ಆದಷ್ಟು ಬೇಗ ರಿಕವರಿ ಆಗ್ತಾರೆ. ನೋಡಿ ಇದ್ರಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಬರ್ದಿದ್ದೀನಿ, ತಪ್ಪದೆ ಕೊಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅವರಿಗೆ ಮತ್ತೊಂದ್ಸಲ ಹಾರ್ಟ್ ಅಟ್ಯಾಕ್ ಆಗದೆ ಇರೋ ತರ ನೋಡ್ಕೊಳ್ಳಿ ಅಂದಾಗ ಯುಕ್ತ ಆಯ್ತು ಅನ್ನುವಂತೆ ತಲೆ ಆಡ್ಸಿ ಅಲ್ಲಿಂದ ಎದ್ ಬಂದು ವಾರ್ಡ್ ಕಡೆಗೆ ನಡೀತಾಳೆ. ವಾರ್ಡ್ಗೆ ಬಂದಾಗ ಭಾರದ್ವಾಜ್ ಅವರಿಗೆ ವೀಣಾ ಅವರು ಊಟ ಮಾಡಿಸ್ತಾ ಇದ್ರು. ಯುಕ್ತ ಭಾರದ್ವಾಜ್ ಅವರನ್ನ ಎದುರಿಸೋಕಾಗ್ದೆ ಅಲ್ಲೇ ನಿಲ್ತಾಳೆ. ಸ್ನಿಗ್ಧ ಅವಳ ಕಡೆಗೆ ನೋಡಿ, ಅಕ್ಕ ಯಾಕೆ ಅಲ್ಲೇ ನಿಂತಿದ್ಯಾ, ಬಾ ಒಳಗಡೆ ಅಂದಾಗ ಭಾರದ್ವಾಜ್ ಅವರ ಕಣ್ಣುಗಳು ಯುಕ್ತ ಕಡೆಗೆ ಹರಿಯುತ್ತೆ. ಯುಕ್ತ ಅವ್ರ ಕಡೆಗೆ ನೋಡೋಕಾಗ್ದೆ ತಲೆ ತಗ್ಸಿ ನಿಲ್ತಾಳೆ. ಭಾರದ್ವಾಜ್ ಅವರು ಅವಳ ಕಡೆಗೆ ನೋಡಿ ಕಣ್ಣಲ್ಲಿ ನೀರ್ ತುಂಬಿಕೊಳ್ತಾರೆ. ಪುಟ್ಟ, ಈಗ್ಲೂ ನಿನಗೆ ನನ್ ಜೊತೆಗೆ ಮಾತಾಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ ಅಂತ ಭಾರದ್ವಾಜ್ ಅವರು ಹೇಳಿದ ಕೂಡ್ಲೆ ಯುಕ್ತ ತಲೆ ಎತ್ತಿ ನೋಡಿ ಜೋರಾಗಿ ಅಳೋಕೆ ಆರಂಭಿಸಿ ಓಡ್ ಬಂದು ಅವರನ್ನ ತಪ್ಕೊಳ್ತಾಳೆ. ಯಾಕ್ ಮಗ್ಳೇ ಅಳ್ತಿದ್ಯಾ, ನನಗೇನೂ ಆಗಿಲ್ಲ, ನಾನ್ ಚೆನ್ನಾಗೇ ಇದ್ದೀನಿ, ನೀನು ತುಂಬಾ ಸ್ಟ್ರಾಂಗ್ ಅಲ್ವಾ, ಅಳಲ್ಲ ಅನ್ನೋದು ನನ್ಗೆ ಗೊತ್ತಿದೆ ಅಂತ ಅವಳನ್ನ ಆಲಂಗಿಸ್ಕೊಂಡು ಸಂತೈಸ್ತಾರೆ ಭಾರದ್ವಾಜ್ ಅವರು. ವೀಣಾ ಅವರು ಅವರಿಬ್ರನ್ನ ನೋಡಿ ಕಣ್ ತುಂಬಿಕೊಂಡ್ರೆ ಸ್ನಿಗ್ಧ ತನ್ನೆರಡು ಕೈಗಳಿಂದ ಅವರಿಬ್ರನ್ನು ತಪ್ಕೊಳ್ತಾಳೆ. ಭಾರದ್ವಾಜ್ ಅವರು ಯುಕ್ತಾಳಿಂದ ದೂರ ಸರಿದು ಅವಳ ಹಣೆಗೊಂದು ಮುತ್ತಿಟ್ಟು, ಯಾವಾಗ್ಲೂ ಬಾರು ಬಾರು ಅಂತ ಇದ್ದೋಳಿಗೆ ಒಂದ್ ದಿವ್ಸನೂ ನಾನು ನೆನಪಾಗ್ಲೇ ಇಲ್ವಾ? ಈ ಅಪ್ಪ ಅಷ್ಟೊಂದು ಬೇಡ್ದವನಾಗ್ಬಿಟ್ಟ ಅಲ್ವಾ ನಿನಗೆ? ನೀನು ಯಾವತ್ತಾದ್ರೂ ಒಂದ್ ದಿವ್ಸನಾದ್ರೂ ಕಾಲ್ ಮಾಡ್ತೀಯ ಅಂತ ಈ ಜೀವನ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದೆ. ನಿನ್ನನ್ನ ನೋಡ್ಬೇಕು ಅಂದ್ರೆ ನಾನು ಹುಷಾರ್ ತಪ್ಪಬೇಕಾಯ್ತು ಅಂತಾರೆ ಭಾರದ್ವಾಜ್ ಅವರು. ಯುಕ್ತ ಅಳ್ತಾ, I am sorry ಅಪ್ಪ, ಕಾಲ್ ಮಾಡಿದ್ರೆ ಎಲ್ಲಿ ನೀನು ನನ್ನ ಜೊತೆಗೆ ಮಾತಾಡೋದಿಲ್ವೋ, ನನ್ನನ್ನ ನೋಡೋಕೆ ಬರ್ಬೇಡ ಅಂತ ಎಲ್ಲಿ ಹೇಳ್ಬಿಡ್ತೀಯೋ ಅಂತ ಭಯ ಆಗಿತ್ತು ನನಗೆ. ಅದಕ್ಕೆ ಡೈರೆಕ್ಟ್ ಆಗಿ ಮನೆಗೆ ಬಂದು ಮಾತಾಡೋಣ ಅಂತ ಅನ್ಕೊಂಡೆ. ಅಷ್ಟ್ರಲ್ಲೇ ನಿನ್ಗೆ ಹೀಗೆಲ್ಲ ಆಗ್ಬಿಡ್ತು ಅಂತಾಳೆ ಯುಕ್ತ. ಭಾರದ್ವಾಜ್ ಅವ್ರಿಗೆ ಅವಳು ಅಳೋದನ್ನ ನೋಡೋಕ್ ಆಗ್ತಾ ಇಲ್ಲ. ಅವಳ ಕಣ್ಣೀರನ್ನ ಒರ್ಸಿ ಅವಳ ಕಡೆಗ್ ನೋಡಿ ಆತ್ಮನ್ ಎಲ್ಲಿ ಅಂತ ಕೇಳ್ತಾರೆ. ಆಗ ವೀಣಾ ಅವರು ಕೋಪದಿಂದ, ಈಗ ಆ ಕೆಟ್ಟ ಹುಳು ಯಾಕ್ ನಿಮ್ಗೆ, ಮೊದ್ಲು ನೀವು ಸುಧಾರಿಸ್ಕೊಳ್ಳಿ, ಆಮೇಲೆ ಬೇರೆಯವ್ರ ಬಗ್ಗೆ ವಿಚಾರಿಸ್ಕೊಳ್ಳೋರಂತೆ ಅಂದಾಗ ಸ್ನಿಗ್ಧ ಕೋಪದಿಂದ, ಏನಮ್ಮ ನೀನು ಹೀಗ್ ಹೇಳ್ತಿದ್ಯಾ, ಭಾವ ಇದ್ದಿದ್ರಿಂದ್ಲೇ ಅಪ್ಪನ್ನ ಇಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರು ಅನ್ನೋದು ನೆನ್ಪಿರ್ಲಿ ನಿನಗೆ ಅಂತಾಳೆ. ಯುಕ್ತ ಅವಳ ಕಡೆಗ್ ನೋಡಿ ಕಣ್ಣಲ್ಲೇ ಸುಮ್ನೆ ಇರುವಂತೆ ಸಲಹೆ ಮಾಡ್ತಾಳೆ. ನನ್ಗೆ ಅದು ನೆನ್ಪಿದೆ ಕಣೆ, ಅವನ ಲೆಕ್ಕ ಏನಿದೆ ಅದನ್ನ ಪಕ್ಕ ನಾನೇ ತೀರಿಸ್ತೀನಿ, ಅವನ್ ಋಣ ನನ್ ಮನೆ ಮೇಲೆ ಬೇಡ ಅಂತಾರೆ ಕೋಪದಿಂದ ವೀಣಾ ಅವರು. ಯುಕ್ತ ಅವರ ಕೈ ಹಿಡಿದು, ಅಮ್ಮ ಇವಾಗ ಯಾಕೆ ಆ ಮಾತು, ಮೊದ್ಲು ಅಪ್ಪ ಹುಷಾರಾಗ್ಲಿ, ಆಮೇಲೆ ನೋಡೋಣ ಅಂತ ಸಮಾಧಾನ ಮಾಡ್ತಾಳೆ. ಸಂಜೆ ಹೊತ್ತಿಗೆ ಅವರನ್ನ ಕರ್ಕೊಂಡ್ ಹೋಗೋಕೆ ಆತ್ಮನ್ ಬರ್ದೆ ಡ್ರೈವರ್ನ ಕಳ್ಸಿದ್ದ. ಸ್ನಿಗ್ಧ ಯುಕ್ತ ಕಡೆಗ್ ನೋಡಿ, ಅಕ್ಕ ಭಾವ ಎಲ್ಲಿ, ಅವರೇ ಬರ್ತೀನಿ ಅಂದಿದ್ರು ಅಲ್ವಾ, ಒಂದ್ಸಲ ಕಾಲ್ ಮಾಡಿ ನೋಡು ಅಂದಾಗ ಡ್ರೈವರ್ ಅವರಿಬ್ರು ಕಡೆಗ್ ನೋಡಿ, ಮೇಡಮ್ ಆತ್ಮನ್ ಸರ್ ಮನೆ ಕರ್ಕೊಂಡು ಬರೋಕ್ ಹೇಳಿದ್ದಾರೆ ಅಂತ ಹೇಳ್ತಾರೆ. ಯುಕ್ತ ಏನು ಕೇಳ್ದೆ ಸ್ನಿಗ್ಧಾಳ ಮುಖ ನೋಡಿ ಕಣ್ಣಲ್ಲೇ ಕಾರಲ್ಲಿ ಕೂತ್ಕೊಳ್ಳುವಂತೆ ಸನ್ನೆ ಮಾಡ್ತಾಳೆ. ಆತ್ಮನ್ಗೆ ಕಾಲ್ ಮಾಡಿದ ಯುಕ್ತ, ಬೆಳಗ್ಗೆ ಕರ್ಕೊಂಡ್ ಹೋಗೋಕೆ ನಾನೇ ಬರ್ತೀನಿ ಅಂತ ಹೇಳಿದ್ರು, ಈಗ ನೋಡಿದ್ರೆ ಕಾಲ್ ರಿಸೀವ್ ಮಾಡ್ತಿಲ್ವಲ್ಲ, ಸರ್ಗೆ ಏನಾದ್ರೂ ತೊಂದ್ರೆ ಆಗಿರ್ಬಹುದಾ, ಏನಾಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಮನದಲ್ಲೇ ಯೋಚನೆ ಮಾಡ್ತಿದ್ದಾಳೆ ಯುಕ್ತ. ಮನೆ ಮುಂದೆ ಕಾರು ಬಂದು ನಿಂತಾಗ ಮನೆ ಮಂದಿ ಎಲ್ಲ ಅವಳಿಗೋಸ್ಕರನೇ ಕಾಯ್ತಾ ಇದ್ರು. ಯುಕ್ತ ಅವ್ರೆಲ್ರ ಕಡೆ ನೋಡಿ, ಯಾಕೆ ಹೀಗೆಲ್ರೂ ಬಾಗ್ಲಲ್ಲೇ ನಿಂತು ಕಾಯ್ತಾ ಇದ್ದೀರಾ, ಯಾರಾದ್ರೂ ಬರೋದಕ್ಕಿದಾರಾ ಅಂದಾಗ ವಾಸುದೇವ್ ಅವರು ಅವಳ ಕಡೆಗ್ ನೋಡಿ, ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ, ಯಾರು ಬರ್ತಾ ಇಲ್ಲ ಅಂತಾರೆ. ಯಾಕೆ ಏನಾಯ್ತು ಅಂತ ಯುಕ್ತ ಕೇಳ್ದಾಗ ಅಹಲ್ಯ ಅವರು ಯುಕ್ತ ಕಡೆಗ್ ನೋಡಿ, ಆತ್ಮನ್ ಬೆಳಗ್ಗೆ ಬಂದವನು ಇನ್ನೂ ರೂಮಿಂದ ಹೊರಗಡೆಗೆ ಬಂದಿಲ್ಲ, ರೂಮ್ ಡೋರ್ ಲಾಕ್ ಮಾಡಿದಾನ ಅದು ಗೊತ್ತಿಲ್ಲ, ಒಳಗಡೆ ಹೋಗೋಕೆ ನಮ್ಗೆಲ್ಲ ಭಯ, ಅಶ್ಮಿ ಹತ್ರ ಹೇಳೋಣ ಅಂದ್ರೆ ಅಶ್ಮಿ ಮತ್ತೆ ಆಕಾಂಕ್ಷ ಇಬ್ರು ಹೊರಗಡೆಗೆ ಹೋಗಿದ್ದಾರೆ, ಅದ್ಕೆ ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ ಅಂತ ಹೇಳ್ತಾರೆ. ಆಗ ಯುಕ್ತ, ಹೌದಾ, ನಾನು ತುಂಬಾ ಸಲ ಕಾಲ್ ಮಾಡ್ದೆ ಬಟ್ ಅವ್ರು ಕಾಲ್ ರಿಸೀವ್ ಮಾಡಿಲ್ಲ ಅಂತ ಸ್ನಿಗ್ಧ ಕಡೆಗ್ ನೋಡಿ, ನೀನು ಇಲ್ಲೇ ಇವ್ರ ಜೊತೆಗೆ ಇರು, ನಾನು ಒಳಗಡೆಗೆ ಹೋಗಿ ಏನಾಯ್ತು ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಮೆಟ್ಲು ಹತ್ತುತ್ತಾಳೆ. ಮನೆಯವರೆಲ್ಲರೂ ಏನಾಗಿದೆಯೋ ಅನ್ನೋ ಗೊಂದಲದಲ್ಲೇ ಸ್ನಿಗ್ಧ ಜೊತೆಗೆ ಅಲ್ಲೇ ಇದ್ದ ಸೋಫಾ ಮೇಲೆ ಕೂತು ಯೋಚಿಸ್ತಾ ಇದ್ದಾರೆ. ಯುಕ್ತ ತನ್ನ ರೂಮಿಗೆ ಬಂದವಳೆ ಬಾಗ್ಲು ಓಪನ್ ಮಾಡೋಕೆ ನೋಡ್ತಾಳೆ. ಆದ್ರೆ ಡೋರ್ ಏನು ಲಾಕ್ ಆಗಿರ್ಲಿಲ್ಲ. ಹಾಗೆ ಡೋರ್ ಲಾಕ್ ಮಾಡದೆ ಬಿಟ್ಟಿದ್ದ ಆತ್ಮನ್. ಡೋರ್ ತಳ್ಕೊಂಡು ಒಳಗಡೆಗೆ ಬಂದ ಯುಕ್ತ ರೂಮಿನ ಸುತ್ತಲೂ ಕಣ್ಣಾಡಿಸ್ತಾಳೆ. ಆತ್ಮನ್ ಸುಳಿವು ಎಲ್ಲೂ ಸಿಗ್ಲಿಲ್ಲ. ನಂತರ ಗಾಜಿನ ಬಾಗ್ಲು ತೆರೆದು ಕರ್ಟನ್ ಸರಿಸಿ ಬಾಲ್ಕನಿ ಕಡೆಗೆ ನೋಡ್ತಾಳೆ. ಯಾರು ಕಾಣಿಸ್ಲಿಲ್ಲ. ಯುಕ್ತ ಸುಸ್ತಾಗಿ ಮಂಚದ ಮೇಲೆ ಕೂತ್ಲು. ಮನೆಯವ್ರು ನೋಡಿದ್ರೆ ರೂಮಲ್ಲಿದ್ದಾರೆ ಅಂದ್ರು. ಇಲ್ಲಿ ನೋಡಿದ್ರೆ ಆತ್ಮನ್ ಸರ್ ಕಾಣಿಸ್ತಾನೆ ಇಲ್ಲ. ಮನೆಯವ್ರ ಕಣ್ಮುಂದೆ ರೂಮ್ ಒಳಗಡೆ ಬಂದವರು ಅವ್ರ ಕಣ್ ತಪ್ಸಿ ಹೊರಗಡೆ ಹೋಗೋಕ್ಕಾಗತ್ತಾ ಅಂತ ಯೋಚಿಸ್ತಾ ಇರ್ಬೇಕಾದ್ರೆ ಬಾತ್ರೂಮ್ ಅಲ್ಲಿ ನೀರಿನ ಸದ್ದು ಕೇಳಿಸುತ್ತೆ. ತಕ್ಷಣ ಎದ್ದು ಬಾತ್ರೂಮ್ ಡೋರ್ ತೆಗೆದು ನೋಡ್ತಾಳೆ. ಶವರ್ ಆನ್ ಆಗಿತ್ತು. ಶವರ್ ಕೆಳಗಡೆಗೆ ನಿಂತು ಆತ್ಮನ್ ನೀರಲ್ಲಿ ನೆನೀತಾ ಇದ್ದ. ಯುಕ್ತ ಅವನ ಕಡೆಗ್ ನೋಡಿ, ಯಾಕ್ ಸರ್ ಹೀಗ್ ಒದ್ದೆ ಆಗ್ತಾ ಇದ್ದೀರಾ, ಏನಾಯ್ತು ಅಂದಾಗ ಆತ್ಮನ್ ಅವಳ ಕಡೆಗೆ ನೋಡ್ತಾನೆ. ಅವನ ಕಣ್ಣೆಲ್ಲ ಕೆಂಪಾಗಿತ್ತು. ಅವನನ್ನ ನೋಡಿದ್ರೇನೆ ಗೊತ್ತಾಗ್ತಿದೆ ಅವನು ಅತ್ತಿದಾನೆ ಅನ್ನೋದು. ಸರ್ ನಿಮ್ಮನ್ನೇ ಕೇಳ್ತಾ ಇರೋದು ಅಂದಾಗ ಅವನು ಏನು ಮಾತಾಡದೆ ಯುಕ್ತಾಳನ್ನ ಬರಸೆಳೆದು ತಪ್ಕೊಳ್ತಾನೆ. ಯುಕ್ತ ಅವನ ದಿಢೀರ್ ವರ್ತನೆಗೆ ಕಾರಣ ಏನು ಅಂತ ಗೊತ್ತಾಗದೆ ಗೊಂದಲಮಯವಾಗಿ ಅವನನ್ನೇ ನೋಡ್ತಾ ಇದ್ದಾಳೆ. ಅವನ ಜೊತೆ ಯುಕ್ತ ಕೂಡ ನೀರಲ್ಲಿ ಪೂರ್ತಿ ಒದ್ದೆ ಆಗಿದ್ಲು. ಅವಳ ಮುಖನ ಅವನು ನೋಡ್ತಾ ಇದ್ರೆ ಅವನ್ ಮುಖನ ಅವಳು ನೋಡ್ತಾ ಇದ್ದಾಳೆ. ಯುಕ್ತ ಮುಖವನ್ನ ತನ್ನ ಅಂಗೈಲಿ ಹಿಡಿದ ಆತ್ಮನ್ I love you ಯುಕ್ತ ಅಂತ ಹೇಳ್ತಾನೆ. ಯುಕ್ತ ಆಶ್ಚರ್ಯದಿಂದ ಅವನ್ ಕಡೆಗ್ ನೋಡಿ ಹಾ ಅಂತಾಳೆ. ಆದ್ರೆ ಅವಳ ಪ್ರತಿಕ್ರಿಯೆಗೂ ಕಾಯ್ದವನಂತೆ ತನ್ನ ತುಟಿಗಳಿಂದ ಯುಕ್ತ ತುಟಿಗಳನ್ನ ಬಂಧಿಸ್ತಾನೆ ಆತ್ಮನ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.